ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ ಕೋಟಿ ತರಹ, ಬರದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವೆಯದ ಸಾರವಿದು, ಹಾಡಿದರೆ ಮರೆಯದ ಹಾಡು ಇದು. ಪ್ರೇಮ ಬರಹ ಪ್ರೇಮ ದಿನ ನೂತನವೀ ಪ್ರೇಮ, ಪ್ರತಿ ಜನುಮದಲ್ಲೂ ಪ್ರತಿ ನಿಮಿಷದಲ್ಲೂ ಜೊತೆ ಇರುವುದೇ ಪ್ರೇಮ, ದಿನ ನಗುವುದೇ ಪ್ರೇಮ. ಯಾರೋ ನೀನ್ಯಾರೋ, ಯಾರೋ ನಾನ್ಯಾರೋ, ನಾವೀಗ ಸೇರಿರಲು ಪ್ರೇಮದ ಸೆಳೆತವೇ ಕಾರಣವು. ಸಾವೇ ಹೂವಾಗಿ ನೋವೇ ಜೇನಾಗಿ ನಾವೀಗ ಸವಿದಿರಲು ಪ್ರೇಮದ ಸತ್ಯವೇ ಪ್ರೇರಣವು. ಪ್ರೀತಿ ಮಾಡುವವರು ಲೋಕದಲ್ಲಿ ಪುಣ್ಯ ಮಾಡಿದವರು. ಪ್ರೇಮ ಬಲು ಸುಖಮಯವೀ ಪ್ರೇಮ, ಈ ಭೂಮಿಯಲ್ಲಿ ಈ ಬಾಳಿನಲ್ಲಿ ನೆನಪಿಡುವುದೇ ಪ್ರೇಮ, ಹೆಸರಿಡುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಬರದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವೆಯದ ಸಾರವಿದು, ಹಾಡಿದರೆ ಮರೆಯದ ಹಾಡು ಇದು. ನಾನೇ ನೀನಾದೆ, ನೀನೇ ನಾನಾದೆ, ಬೇರಾಗೋ ಸುಳ್ಳುಗಳ ಪ್ರೇಮದ ಬಾಣವು ಓಡಿಸಿದೆ. ಆಸೆ ಮುಗಿಲಾಯಿತು, ರಾತ್ರಿ ಹಗಲಾಯಿತು, ದೂರಾಗೋ ಚಿಂತೆಗಳ ಪ್ರೇಮದ ಆಸೆಗೆ ಮರೆಸುತ್ತಿದೆ. ಪ್ರೀತಿ ಮಾಡಿದವರು ಯಾವುದೇ ನಶೆಯ ಬಲೆಗೆ ಸಿಗದು. ಪ್ರೇಮ ಬಲು ನಶೆಯವೀ ಪ್ರೇಮ, ಪ್ರತಿ ಗಳಿಗೆಯಲ್ಲೂ ಕಣ ಕಣಗಳಲ್ಲೂ ಫಲ ಕೊಡುವುದೇ ಪ್ರೇಮ, ಸುಖ ಕೊಡುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಬರದರೆ ಮುಗಿಯದ ಕಾವ್ಯವಿದು, ಸವಿದರೆ ಸಮಯದ ಸಾರವಿದು, ಹಾಡಿದರೆ ಮರೆಯದ ಹಾಡು ಇದು. Thank you so much. ಗಾಯಕರು ಹಾಡಿದಂಥ ಸಾಂಗು ಬಾಲಸುಬ್ರಹ್ಮಣ್ಯಂ ಮತ್ತು ಎಸ್ ಮ ಚಂದ್ರಿಕಾ ಗುರುರಾಜ್ ಅಂತ ಇದು ಹಾಡಿರೋದು ಗಾಯಕಿಯರು. ಗಾಯಕರು ಬಾಲಸುಬ್ರಹ್ಮಣ್ಯಂ. ಸಂಗೀತ ಎಲ್ರಿಗೂ ಗೊತ್ತಿದೆ ಹಂಸಲೇಖ ಯಾರು ಅಂತ, ಓಕೆನಾ? ತುಂಬ ತುಂಬ ಓಲ್ಡ್ ಸಾಂಗ್ ಎಲ್ಲ ಹಂಸಲೇಖನೇ ಅದರ ಸಂಗೀತದಲ್ಲೇ ಹಾಡಿದ್ದಾರೆ.
ಬಾಲಸುಬ್ರಹ್ಮಣ್ಯಂ ಅವರು ಇನ್ನಿಲ್ಲ, ಅವರು ತೀರೋಗಿ ಸುಮಾರು ಒಂದು ನಾಲ್ಕು ವರ್ಷ ಐದು ವರ್ಷ ಆಗಿದೆ. ಕೊರೋನಾ ಕೋವಿಡಲ್ಲಿ ತೀರೋದ್ರು ಅವರು, ಪಾಪ ಹುಷಾರಿಲ್ದೇ. ಓಕೆನಾ? ಬಾಲಸುಬ್ರಹ್ಮಣ್ಯಂ ತುಂಬ ತುಂಬ ಸಾಂಗನ್ನು ಹಾಡಿದ್ದಾರೆ ಅವರ ವಾಯ್ಸ್ಗಳಲ್ಲಿ. ಚಂದ್ರಿಕಾ ಗುರುರಾಜ್ ಅಂದರೆ ಅವರು ಹಳಬ್ರು, ಈಗ ಯಾವುದು ಇಲ್ಲ, ಈಗ ಫುಲ್ ಹಳಬ್ರು ಯಾರೆಲ್ಲ ಇದ್ದಾರೆ ತುಂಬ ತುಂಬ ಚೆನ್ನಾಗಿ ಹಾಡಿದ್ರು ಫ್ರೆಂಡ್ಸ್. ಓಕೆನಾ? ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣ ತಣ್ಣೀರನ್ನು ತಣ್ಣಗೆ ಬಟ್ಟೆಗೆ ಮಾಡ್ಕೊಂಡು ತಣ್ಣಗೆ ಒಟ್ಟಿಗೆ ಇಟ್ಕೊಂಡು ಬಟ್ಟೆಯನ್ನು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಇನ್ನೊಂದು ವಿಚಾರ ಏನಪ್ಪ ಅಂದರೆ ಅಷ್ಟು ಸಾಂಗು ನನಗೆ ಬರುವುದಿಲ್ಲ ಅಂತ. ಓಕೆನಾ? ನಾನು ಬಂದಷ್ಟು ನಾನು ಸಾಂಗ್ ಹಾಡ್ತೇನೆ ಫ್ರೆಂಡ್ಸ್, ಯಾರೂ ಹಾಡ್ಕೋಬೇಡಿ. ಓಕೆನಾ? ಎಲ್ಲರೂ ಖುಷಿ ಪಡಿ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಸಾಂಗ್ ಯಾರು ಹುಟ್ಟಿನಿಂದ ಯಾರೂ ಕಲ್ತಿರೋದಿಲ್ಲ, ಬರ್ತಾ ಬರ್ತಾನೆ ಹಾಡ್ತಾ ಸಾಂಗು ತಾಳ ಎಲ್ಲ ಬರುತ್ತೆ ಫ್ರೆಂಡ್ಸ್. ಓಕೆನಾ? ನಾನು ಜಾಸ್ತಿ ಅಷ್ಟು ಮಾತಾಡಲ್ಲ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್.